ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ವಿರುದ್ಧ ಭ್ರಷ್ಟಾಚಾರ ಕುರಿತಾಗಿ ದಾಖಲೆಗಳಿದ್ದರೆ ರಾಜ್ಯಪಾಲರು ತನಿಖೆಗೆ ಪ್ರಾಸಿಕ್ಯೂಷನ್ ನೀಡಬಹುದು ಎಂದು ವಿಪ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ.
ಮೊದಲು ಅಧಿಕಾರ ಬಿಟ್ಟು ತೊಲಗಬೇಕು. ಇಲ್ಲ ಅಂತಂದ್ರೆ ಈ ರಾಜ್ಯದಲ್ಲಿ ಜನರಿಗೆ ನೆಮ್ಮದಿ ಇರೋದಿಲ್ಲ. 15 ತಿಂಗಳುಗಳಾಯ್ತು, ಒಂದೇ ಒಂದು ಉದ್ಘಾಟನೆ ಆಗಿದೆ ಯಾವುದಾದ್ರೂ ಕೆಲಸ ಇಲ್ಲ. ಬಂದ ದಿವಸದಿಂದ ಕೇವಲ ತಮ್ಮ ರಾಜಕೀಯ ಆಯಿತು, ಇಡೀ ದೇಶಕ್ಕೆ ATM ಮಾಡ್ಕೊಂಡು ಯಾವುದೇ ರಾಜಕೀಯ ಪಕ್ಷಗಳಲ್ಲಿ ಇರ್ತಕ್ಕಂಥ ನೇತಾರರಿಗೆ ಖಜಾನೆಯ ಹಣವನ್ನ ಅಕೌಂಟ್ಗೆ ಹಾಕೊಂಡು ಲೂಟಿ ಮಾಡ್ತಕ್ಕಂಥ ಒಂದು ಧೈರ್ಯ ಇದೆ ಅಂದ್ರೆ ಅದು ಸಿದ್ದರಾಮಯ್ಯನವ್ರಿಗೆ ಮಾತ್ರ ಇರಲಿಕ್ಕೆ ಸಾಧ್ಯ.
ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭ್ರಷ್ಟಾಚಾರದ ವಿರುದ್ಧ ಬಿಜೆಪಿ ಹೋರಾಟ ಮಾಡ್ತಾ ಇದೆ.
ಇನ್ಯಾರಿಗೂ ಇಲ್ಲ. ಅಂತ ಬಂಡ
ಇದೀಗ ಕುಮಾರಸ್ವಾಮಿ ವಿರುದ್ಧ ಭ್ರಷ್ಟಾಚಾರದ ದೂರುಗಳು ಬಂದಿದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಡಲಿ ಎಂದು ಆಗ್ರಹಿಸಿದ್ರು.
ಮುಖ್ಯಮಂತ್ರಿ ನಾವು ಇದುವರೆಗೂ ನೋಡಿಲ್ಲ. ಆದ್ದರಿಂದಲೇ ಅವರ ಮೇಲೆ ಬಂದಿರತಕ್ಕಂಥ ಆಪಾದನೆಗಳು ಅಥವಾ ಏನೇ ಇದ್ರೂ ಕೂಡ ಅವ್ರು ಕೋರ್ಟಲ್ಲಿ ಹೋರಾಟ ಮಾಡ್ಕೊಳ್ಳಿ.
ಈ ಬಗ್ಗೆ ಹೆಚ್ಚು ವಿಚಾರಣೆ ನೀಡಲು ಬಯಸೋದಿಲ್ಲ ಎಂದು ಛಲವಾದಿ ನಾರಾಯಣಸ್ವಾಮಿ ಕಾಂಗ್ರೆಸ್ ಸರ್ಕಾರ ಎಸ್ಟಿಪಿಸಿ ಹಣ ದುರುಪಯೋಗ ವಿಚಾರವಾಗಿ ಬಿಜೆಪಿಯ 21 ನಾಯಕರ ವಿರುದ್ಧ ದೂರು ದಾಖಲಿಸುವ ಮೂಲಕ ಕಾಂಗ್ರೆಸ್ ಸೇಡಿನ ರಾಜಕಾರಣ ಮಾಡ್ತಾ ಇದೆ ಎಂದು ದೂರಿದ್ರು. ಮೋಡಾ ಸೈಟ್ ಹಂಚಿಕೆಯಲ್ಲಿ ಸಿಎಂ ಪತ್ನಿಯವರಿಗೆ 14 ಸೈಟ್ ಪರ್ಯಾಯವಾಗಿ ನೀಡಿದರ ಬಗ್ಗೆ ನಮ್ಮ ಹೋರಾಟವಲ್ಲ. ಇದರ ಹೆಸರಿನಲ್ಲಿ 3500 ಸೈಟ್ಗಳನ್ನು ಅಕ್ರಮವಾಗಿ ಹಂಚಿಕೆ ಮಾಡಿದ್ದು ಇದರಲ್ಲಿ ಸಿಎಂ ಭಾಗಿಯಾಗಿದ್ದಾರೆ. ಹಾಗಾಗಿ ತನಿಖೆ ಮಾಡುವಂತೆ ಒತ್ತಾಯಿಸಿ ಬಿಜೆಪಿ ಹೋರಾಟ ಮಾಡ್ತಾ ಇದೆ. ಈ ಎಲ್ಲಾ ಪ್ರಕರಣಗಳು ಸಿಎಂ ಅವರ ದಿವಂಗತ ಪುತ್ರನ ಕೈವಾಡವಿರುವುದು ಪತ್ತೆಯಾಗಿದೆ. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಪರೋಕ್ಷವಾಗಿ ಬೆಂಬಲ ನೀಡಿದ್ದಾರೆಂದು ದೂರಿದ್ರು. ಸಾಂವಿಧಾನಿಕವಾಗಿ ಪ್ರಮುಖರಾಗಿರುವ ರಾಜ್ಯಪಾಲರು ಕೂಡ ದಲಿತ ಸಮುದಾಯದವರು. ರಿಟೇಕ್. ಸಾಂವಿಧಾನಿಕ ಪ್ರಮುಖವಾಗಿರುವ ರಾಜ್ಯಪಾಲರು ಕೂಡ ದಲಿತ ಸಮುದಾಯಕ್ಕೆ ಸೇರಿದವರು. ಅವರನ್ನ ಹಿಗ್ಗಾಮುಗ್ಗಾ ನಿಂದಿಸುವುದು, ಬೀದಿಗಳಲ್ಲಿ ಭಾವಚಿತ್ರ ಸುಡುವ ಮೂಲಕ ಅವರನ್ನ ತೇಜೋವಧೆ ಮಾಡಲಾಗಿದೆ. ಹಾಗಾಗಿ 7 ಜನ ಕಾಂಗ್ರೆಸ್ ಸಚಿವರ ವಿರುದ್ಧ ದೂರು ನೀಡಿದ್ದು ಇದುವರೆಗೂ ಎಫ್ಐಆರ್ ದಾಖಲಿಸಿಲ್ಲ. ತತ್ಕ್ಷಣ ಅವರ ವಿರುದ್ಧ ಎಫ್ಐಆರ್ ದಾಖಲಿಸಿ ಬಂಧಿಸಬೇಕು ಎಂದು ಒತ್ತಾಯಿಸಿದ್ರು. ಪಕ್ಷದಲ್ಲಿ ಭಿನ್ನಮತ ಚಟುವಟಿಕೆ ನಡೆಸಿದ ಹಿನ್ನೆಲೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಹೈಕಮಾಂಡ್ ಶೀಘ್ರದಲ್ಲೇ ಕ್ರಮ ಕೈಗೊಳ್ಳಲಿದೆ ಎಂದರು. ವಾಲ್ಮೀಕಿ ನಿಗಮದ ಹಣ ಅಕ್ರಮ ವರ್ಗಾವಣೆ ಖಂಡಿಸಿ ರಮೇಶ್ ಜಾರಕಿಹೊಳಿ, ಯತ್ನಾಳ್ ಹಾಗೂ ಇತರ ಮುಖಂಡರು ಪಾದಯಾತ್ರೆ ಕೈಗೊಂಡ್ರೆ ನಮ್ಮ ಅಭ್ಯಂತರವಿಲ್ಲ, ಆದರೆ ಹೈಕಮಾಂಡ್ ಒಪ್ಪಿಗೆ ಪಡೆದು ಮಾಡಲಿ ಎಂದು ಹೇಳಿದರು.
ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಇದೆ. ನಮ್ಮ ಸರ್ಕಾರಗಳ ಕಾಲದಲ್ಲಿ ಬಿಜೆಪಿ ಕೇಂದ್ರದಲ್ಲಿ ಆಡಳಿತ ಮಾಡುವಾಗ ನೀವು ಯೋಚನೆ ಮಾಡಿ, ನಮ್ಮ ಗೂಗಲ್ ಅಣ್ಣ ಕೈಯಲ್ಲೇ ಇದ್ದಾನೆ, ಹಾಕಿ ನೋಡಿ ನೀವು. ಕಾಂಗ್ರೆಸ್ 41 ಸರ್ಕಾರಗಳನ್ನು ವಜಾ ಮಾಡಿದೆ. 47ರಿಂದ 2009ರವರೆಗೆ 41 ಸರ್ಕಾರಗಳನ್ನು ಡಿಸ್ಮಿಸ್ ಮಾಡಿದೆ, ವಜಾ ಮಾಡಿದೆ. ನಾವು ಅಧಿಕಾರ ಮಾಡಿದ್ದೀವಿ, ಯಾವುದು ಡಿಸ್ಮಿಸ್ ಆಗಿದೆ ತೋರಿಸಿ.
ನಿಮಗೆ ಮಾಡೋಕ್ಕಾಗಲ್ಲ ಸರ್, ಈಗ ನಿಮಗೆ ಮಾಡೋಕ್ಕಾಗಲ್ಲ ಇವಾಗ.
This is not dismiss. ಈಗ ನಾನು ಕೇಳ್ತಿದ್ದೀನಿ, ನನಗೆ ಕಾರಣ ಇದೆ, ನಾನು ಡಿಸ್ಮಿಸ್ ಮಾಡ್ರಿ ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕೆ ನನಗೆ ಕಾರಣ ಇದೆ. ನೀವು ದೇಶದ್ರೋಹದ ಕೆಲಸ ಮಾಡ್ತಾ ಇದ್ದೀವಿ. ಪಾಕಿಸ್ತಾನ ಜಿಂದಾಬಾದ್ ಯಾಕೆ ಹಾಕ್ತೀರಿ? ವಿಧಾನಸೌಧದಲ್ಲಿ ಹಾಕ್ತಿರಲ್ಲ, ಯಾಕೆ ಹಾಕ್ತೀರಿ ನೀವು? ಇದನ್ನ ಬಾಂಗ್ಲಾದೇಶದ ಪರಿಸ್ಥಿತಿ ನಮಗೆ ಬರ್ತದಂತ ಹೆಂಗ್ ಹೇಳ್ತೀರಿ ನೀವು? ಈ ದೇಶದವರಲ್ವಾ ನೀವು? ಇಲ್ಲಿನ ಬಗ್ಗೆ ಮಾತಾಡಬೇಕು, ಈ ಮಣ್ಣಿನ ಬಗ್ಗೆ ಮಾತಾಡಬೇಕು. ಅದನ್ನು ಬಿಟ್ಟು ಈ ರೀತಿ ಮಾತಾಡಿದ್ರೆ ನೀವು ದೇಶದ್ರೋಹಿಗಳು, ನಿಮ್ಮ ಸರ್ಕಾರ ಇರಬಾರ್ದು. ನಾನು ಕೇಳ್ತೇನೆ, ಅದು ನನ್ನ ಹಕ್ಕು ಭಾರತೀಯನಾಗಿ.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.